ಜನಗಳಿಗೇನು ಗೊತ್ತಾ, ಅವ್ರ ಜೀವನಕ್ಕಿಂತ ಬೇರೆಯವ್ರ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೊಳ್ಳೋದೇ ಇಂಟ್ರೆಸ್ಟು. ಅದಕ್ಕೆ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಸಿಕ್ಕ ಯೂಟ್ಯೂಬರ್ಸ್ ಅಂತ ಒಂದು ತಮ್ನೇಲ್ ಹಾಕ್ಬಿಟ್ಟು ಕಡಿಮೆ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಇದೊಂದು ಅಡಾಪ್ಟರ್ಗೇನೆ ಇದೆ. ಕ್ಯಾಮ್ರಾ ದುಡ್ಡು ನಂಗೆ ವಾಪಸ್ ಬಂದಿಲ್ಲ, ಈ ಕ್ಯಾಮ್ರಾನೇ ಹೋಗ್ಬಿಡ್ತು. ಆದರೆ ಈ ಕ್ಯಾಮ್ರಾ ಒಂದು ಸಾವಿರ ಜನ ನೋಡಿದ್ರೆ ಯೂಟ್ಯೂಬಲ್ಲಿ ಕೊಡೋದೇನೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ. ಅದು ಯಾವ ಹಲೋ ನಮಸ್ಕಾರ ಬಾಸು, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ವಿಡಿಯೋ ಅಂತ ಹೇಳೋಕ್ಕಾಗಲ್ಲ, ತುಂಬ ದಿನ ಆಯಿತು ವೀಡಿಯೋಗಳನ್ನ ಮಾಡಿ. ನಾನು ರೆಗ್ಯುಲರಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದು ಅಂತ ಒಂದು ಎರಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ ಹೋಗಿ. ಆದರೆ ಅದಕ್ಕೆ ಬರೋ ವ್ಯೂಸ್ ನೋಡಿ ಹಂಗೇನೆ ಎಷ್ಟು ಜೋಶಲ್ಲಿ ಹೋಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನೋ ಅಷ್ಟೇ ಡೌನ್ ಆಗಿಬಿಡ್ತೀನಿ. ಯಾಕಂತಂದರೆ ವೀಡಿಯೋಗಳಿಗೆ ಅಷ್ಟು ವ್ಯೂಸ್ ಬರಲ್ಲ, ಬೇಜಾರಾಗುತ್ತೆ. ಮೊದಲು ಎಡಿಟಿಂಗ್ ವೀಡಿಯೋಗಳನ್ನ ಮಾಡ್ತಿದ್ದೆ, ವ್ಯೂಸು ಪರವಾಗಿರಲಿಲ್ಲ. ಆಮೇಲೆ ಆಮೇಲೆ ಗಾಡಿ ತೊಗೊಂಡೆ. ಗಾಡಿ ತೊಗೊಂಡಾದ್ಮೇಲೆ ವ್ಲಾಗಿಂಗ್ ಶುರು ಮಾಡೋದು ಅಂತ ಅಂದ್ಬಿಟ್ಟು ಗೋಪ್ರೋ ಕ್ಯಾಮ್ರಾ ಮತ್ತು ಅದಕ್ಕೆ ಏನೇನು ಸೆಟ್ ಬೇಕು ಎಲ್ಲನೂ ಸೆಟ್ ಮಾಡಿದೆ. ಆದರೆ ವ್ಲಾಗಿಂಗ್ ಶುರು ಮಾಡಿದ್ಮೇಲೆ ನನಗೇನು ಅಷ್ಟೊಂದು ವ್ಯೂಸ್ ಬರಲಿಲ್ಲ. ಗಾಡಿ ತೊಗೊಂಡಿದ್ದ ಕಾರಣನೇ ಏನು ಹೇಳಿ, ಗಾಡಿ ತಗೊಂಡ್ಮೇಲೆ ಅಲ್ಲಿ ಇಲ್ಲಿ ಸುತ್ತದ ಅಂತ ಗಾಡಿ ತೊಗೊಂಡೆ. ಆದರೆ ಗಾಡಿನ ಮೈಸೂರಿಂದ ಹೊರಗಡೆ ತೊಗೊಂಡೋಗೋಕ್ಕೂ ಆಗ್ತಾಯಿಲ್ಲ, ಎಲ್ಲ ಅಪರೂಪಕ್ಕೆ ಆ ಕಡೆ ಈ ಕಡೆ ತೊಗೊಂಡೋಗಿ ಸುತ್ತೋದಾಗ್ತಾಯಿದೆ. ಇನ್ನು ಮುಂದೆ ಆದರೂ ರೆಗ್ಯುಲರಾಗಿ ವೀಡಿಯೋ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಇನ್ನು ಮುಂದೆ ರೆಗ್ಯುಲರಾಗಿ ನಾನು ಫಸ್ಟ್ ಕಾನ್ಸೆಪ್ಟ್ ಏನು ಗೊತ್ತಾ ನಂದು, ಮೈಸೂರು ಸುತ್ತಮುತ್ತ ಯಾವ್ಯಾವ ಪ್ಲೇಸಸ್ ಇದೆ, ಲೋಕಲ್ ಪ್ಲೇಸಸ್, ಅದನ್ನೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಓಕೆ, ಇನ್ನು ಮುಂದೆ ಅದೇ ರೀತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಸೆಂಟ್ರಲ್ಲಿ ಅಲ್ಲಿ ಇಲ್ಲಿ ವೀಡಿಯೋಗಳು ಬರ್ತಾ ಇರ್ತವೆ. ನಾನು ಯೂಟ್ಯೂಬಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿ ಒಂದು ಎರಡು ತಿಂಗಳೇನೋ ಆಗಿರಬೇಕು. ಆದರೆ ವ್ಯೂಸ್ ಮಾತ್ರ ನೂರು, ಇನ್ನೂರು, ಮುನ್ನೂರು ಆ ಥರನೇ ಇದೆ. ಅದು ಬೇಜಾರಾಗುತ್ತೆ. ಅದನ್ನ ಒಂದು ಸಾವಿರ ಜನ ನೋಡಿದ್ರೆ ಯೂಟ್ಯೂಬಲ್ಲಿ ಕೊಡೋದೇನೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ. ಅದು ಯಾವ ವಿಡಿಯೋ ಡ್ಯೂರೇಷನ್ ವಿಡಿಯೋ ಡ್ಯೂರೇಷನ್ ಇರುತ್ತೆ ಅದ್ರ ಮೇಲೆ ನೋಡಿಕೊಂಡು ನಿಮಗೆ ದುಡ್ಡು ಕೊಡ್ತಾರೆ ಅವರು. ನನಗೆ ದುಡ್ಡು ಬಂದಿದೆ, ಬಂದಿಲ್ಲ ಅಂತಲ್ಲ. ಇಲ್ಲಿವರೆಗೂ ಒಂದು ದುಡ್ಡು ಒಂದು ಹನ್ನೆರಡು ಸಾವಿರ ರೂಪಾಯಿ ತನಕ ಬಂದಿದೆ ನನಗೆ, ಆಯಿತಾ. ಹನ್ನೆರಡು, ಇನ್ನೂ ಸ್ವಲ್ಪ ಅಮೌಂಟ್ ಬರಬೇಕು. ಹನ್ನೆರಡು ಸಾವಿರ ರೂಪಾಯಿ ತನಕ ಬಂದಿದೆ ಯೂಟ್ಯೂಬಿಂದ. ಅದು ಈ ಕ್ಯಾಮ್ರಾಗೆ ಹಾಕಿದ್ದು ನಾನು ಎಷ್ಟು, ಹದಿನೆಂಟು ಸಾವಿರ ರೂಪಾಯಿ. ಹದಿನೆಂಟು ಸಾವಿರ ರೂಪಾಯಿ ಕ್ಯಾಮ್ರಾ. ಈ ಕ್ಯಾಮ್ರಾ ದುಡ್ಡು ನಂಗೆ ವಾಪಸ್ ಬಂದಿಲ್ಲ. ಈ ಕ್ಯಾಮ್ರಾನೇ ಹೋಗ್ಬಿಡ್ತು, ಆದರೆ ಈ ಕ್ಯಾಮ್ರಾ ದುಡ್ಡು ವಾಪಸ್ ಬಂದಿಲ್ಲ ನನಗೆ. ನನಗೆ ದುಡ್ಡುಗೋಸ್ಕರ ಇದು ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ ನಾನು. ಯಾಕಂತಂದರೆ ಯೂಟ್ಯೂಬಿಂದ ದುಡ್ಡು ಬರುತ್ತೆ, ಅದಕ್ಕೆ ಮಾಡಬೇಕು ಅಂತಂದರೆ ನಾನು ಬಜೆಟ್ ಇದನ್ನೇ ಹಾಕೋಕ್ಕೋಯ್ತಿಲ್ಲ, ಮೊಬೈಲಿಂದನೇ ಮಾಡ್ಬೋದಾಗಿತ್ತು. ನನ್ನ ಫ್ಯಾಷನ್ ಅಂತಂದರೆ ಎಲ್ಲಾದರೂ ಹೋದರೆ ನಮ್ಮ ಮೆಮೊರಿಗೆ, ಇವಾಗ ನಾನು ವೀಡಿಯೋಗಳನ್ನ ಹಾಕೋದು ನನ್ನ ಫ್ಯಾಷನ್ಗೆ, ನಾನು ಸುತ್ತಬೇಕು ಅನ್ನೋ ಆಸೆ, ಬಟ್ ಬಜೆಟ್ ಇಲ್ಲ. ಯೂಟ್ಯೂಬಲ್ಲಿ ಏನು ಗೊತ್ತಾ, ಯೂಟ್ಯೂಬಲ್ಲಿ ಫ್ರ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತಂದವ್ರಿಗೆ ವ್ಯೂಸ್ ಬರಲ್ಲ. ಡೈಲಿ ವ್ಲಾಗ್ಸ್ ಮಾಡೋರ್ಗು ಆಗಿರ್ಬೋದು, ಅಥವಾ ನೀವು ಡೈಲಿ ವ್ಲಾಗ್ಸ್ ಮಾಡೋರ್ಗೆ ಯಾವ ಥರ ವ್ಯೂಸ್ ಬರುತ್ತೆ ನೋಡ್ತಾ ಇರ್ಬೋದು. ಡೈಲಿ ವ್ಲಾಗ್ಸ್ ಮಾಡೋದು ಅದೇನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈಗ ಪ್ರೊಫೆಷನಲ್ ಒಂದು ಕಡೆ ಹೋಗಿ ಅದ್ರ ಬಗ್ಗೆ ಜಾಗದ ಬಗ್ಗೆ ತಿಳಿಸ್ಕೊಡ್ತಾರಲ್ಲ, ಅವ್ರಿಗಿನ್ನ ಈ ಲೋಕಲಲ್ಲಿ ನಾನು ಅದು ಮಾಡಿದೆ ಇದು ಮಾಡಿದೆ, ನಮ್ಮ ಜನಗಳಿಗೇನು ಗೊತ್ತಾ, ಅವ್ರ ಜೀವನಕ್ಕಿಂತ ಬೇರೆಯವ್ರ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೊಳ್ಳೋದೇ ಇಂಟ್ರೆಸ್ಟು. ಅದಕ್ಕೆ ಅವ್ರ ಲೈಫ್ಗೆ ಅಷ್ಟು ವ್ಯೂಸ್ ಬರುತ್ತೆ. ಅವ್ರ ಲೈಫು ನಿಜ ಜೀವನದಲ್ಲಿ ಹೆಂಗಾರು ಕಿತ್ತೋಗಿರಲಿ, ಕ್ಯಾಮ್ರಾ ಮುಂದೆ ಚೆನ್ನಾಗಿ ತೋರಿಸ್ತು ಅಂತಂದರೆ ಅದನ್ನೇ ನಿಜ ಅಂತ ನಂಬ್ತಾರೆ. ಈ ಮೈಸೂರು ಸುತ್ತಮುತ್ತ ಯಾವ್ಯಾವ ಲೋಕಲ್ ಪ್ಲೇಸಸ್ ಇದೆ ಅದನ್ನ ತೋರಿಸ್ಕೊಂಡು ಫಸ್ಟು ನಿಮಗೆ ನೆಕ್ಸ್ಟ್ ಇನ್ನು ಮುಂದೆ ತೋರಿಸ್ತೀನಿ. ಒಂದು ಮೋಟೋ ವ್ಲಾಗ್ ಅಂತ ಹೇಳೋಕ್ಕಾಗಲ್ಲ, ಒಂದು ವ್ಲಾಗಿಂಗ್ ಟೈಪಲ್ಲಿ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನು ಮಿಕ್ಸೆಡ್ ಕಂಟೆಂಟ್ಗಳು ಬರ್ತವೆ, ತುಂಬ ಐಡಿಯಾಸ್ ಇದೆ, ಅದೆಲ್ಲ ಮಾಡಬೇಕು ಅಂತ. ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಸಪೋರ್ಟ್ ಕೊಟ್ಟು ಅಂತಂದರೆ ಎಲ್ಲ ಆಗುತ್ತೆ. ಮತ್ತು ಗೋಪುರನೂ ಹಾಳಾಯಿತು ಸೆಂಟ್ರಲ್ಲಿ, ಗೋಪ್ರೋ ಕೈ ಕೊಡ್ತು, ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ನಂದು ಗೋಪ್ರೋ, ಗೋಪ್ರೋ ಹೀರೋ ಸೆವೆನ್ ತೊಗೊಂಡಿದ್ದೆ ನಾನು. ಸುಮಾರು ಒಂದು ಒಂದು ಒಂದೂವರೆ ವರ್ಷ ಯೂಸ್ ಮಾಡಿದೆ, ಚೆನ್ನಾಗಿತ್ತು. ಅಲ್ಲಿ ಇಲ್ಲಿ ತೊಗೊಂಡೋಗೋದು, ವ್ಯೂಸ್ ಮಾ ವ್ಯೂಸ್ ಮಾಡೋದೆಲ್ಲ ಯೂಸ್ ಮಾಡೋದು. ನಂದು ಗೋವಾದಲ್ಲೆಲ್ಲ ನೀವು ನೋಡಿದರೆ ಎಲ್ಲನೂ ಇದರಲ್ಲೇ ಎಲ್ಲನೂ ಇದರಲ್ಲೇ ರೆಕಾರ್ಡ್ ಮಾಡಿರೋದು. ನೋಡ್ಬೋದು ಯಾವ ಥರ ಇದೆ ಅಂತ. ಇದು ಏನಾಗಿತ್ತು ಅಂತಂದರೆ, ನಿಮಗೆ ನಾನು ವೀಡಿಯೋ ಹಾಕಿದ್ದೀನಿ ಆಲ್ರೆಡಿ. ನಂದು ಫ್ರೆಂಡು ಧರ್ಮಸ್ಥಳದಲ್ಲಿ ಮದುವೆ ಆಯಿತು, ನೈಟ್ ಟೈಮ್ ಹೋಗ್ತಾಯಿದ್ದು. ಅವಾಗ ಏನಾಯಿತು ಅಂದರೆ, ನೀರು ಬಿದ್ದೋ ಏನೋ, ಈ ಮೇಲ್ಗಡೆ ಬಟನ್ ಇದೆಯಲ್ಲ, ಇದು ವರ್ಕ್ ಆಗಿಲ್ಲ, ಹೋಗ್ಬಿಟ್ಟಿದೆ. ಈ ಗೋಪ್ರೋ ರೆಡಿ ಮಾಡಿಸೋದಕ್ಕೇ ತುಂಬ ಚಾರ್ಜ್ ಆಗುತ್ತೆ, ಅದಕ್ಕೆ ಇದನ್ನ ರೆಡಿ ಮಾಡಿಸಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ ನಾನು. ಮೊಬೈಲಿಂದ ಕನೆಕ್ಟ್ ಮಾಡಿಕೊಂಡು ಆನ್ ಮಾಡೋದು ಆಫ್ ಮಾಡೋದು ಆ ಥರ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋದು ಏನಕ್ಕಪ್ಪ ಅಂತಂದರೆ, ನಿಮಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ, ತಮ್ಮನೆಲ್ಲ ನೋಡಿರ್ತೀರ. ನನ್ನ ಫ್ರೆಂಡ್ ಹತ್ರ ಒಂದು ಕ್ಯಾಮ್ರಾ ಇಸ್ಕೊಂಡಿದ್ದೀನಿ ನಾನು, ಇದನ್ನ ತಗೊಂಡಿಲ್ಲ ನಾನು, ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡಿರೋದು, ಸರಿನಾ? ಫ್ರೆಂಡ್ ಹತ್ರ ಇಸ್ಕೊಂಡಿದ್ದೀನಿ, ಸ್ವಲ್ಪ ದಿನ ಯೂಸ್ ಮಾಡ್ತೀನಿ, ಇಷ್ಟ ಆಯಿತು ಅಂತಂದರೆ ಆಮೇಲೆ ತಗೋತೀನಿ ಅಂತ. ಇದು ಗೋ action three camera, ನೋಡ್ಬೋದು ಇಲ್ಲಿ ಯಾವ ಥರ ಇದೆ ಅಂತ. ಚೆನ್ನಾಗಿದೆ ಕ್ಯಾಮ್ರಾ. ಒಂದು ಈಗ ನಮ್ಮ ಲಾಸ್ಟ್ ವೀಡಿಯೋ ನೋಡಿರ್ಬೋದು ನೀವು, ಆ ವಿಡಿಯೋದಲ್ಲಿ ಇದೇ ಕ್ಯಾಮ್ರಾನ ಯೂಸ್ ಮಾಡಿರೋದು, ಸಖತ್ತಾಗಿದೆ. ಇನ್ನು ಮುಂದೆ ಯಾವ್ದಾದ್ರು ರೆಗ್ಯುಲರಾಗಿ ವೀಡಿಯೋ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಮೋಟೋ ವ್ಲಾಗ್ ಸೆಟಪ್ ತೋರಿಸ್ಬಿಡ್ತೀನಿ ನಿಮಗೆ. ಇವಾಗ ಗೋಪ್ರೋ ತರ್ಟೀನು ಫೋರ್ಟೀನು ತರ್ಟೀನ್ ಬಂದಿದೆ, ಫೋರ್ಟೀನ್ ಬಂದಿದೆ ಎಲ್ಲ ಗೊತ್ತಿಲ್ಲ, ತರ್ಟೀನ್ ಬಂದೈತೆ. ನನಗೆ ಹಿಂಸೆ ಅನ್ನೋದು ಏನು ಅಂತಂದರೆ, ಈ ಗೋಪ್ರೋದು ವರ್ಟಿಕಲ್, ಈಗ ಇನ್ಸ್ಟಾಗ್ರಾಮಲ್ಲೆಲ್ಲರೂ ಹಾಕಬೇಕು ಅಂತಂದರೆ ಗೋಪ್ರೋನ ಇಷ್ಟೇ, ಇದು ನೋಡಿ ಇಲ್ಲಿದೆಯಲ್ಲ, ಈ ಗೋಪ್ರೋಗೆ ಈ ಗೋಪ್ರೋದು ಸಪ್ರೇಟ್ ತೊಗೋಬೇಕು. ಇದಕ್ಕೆ ಕೇಸ್ ಬರುತ್ತೆ, ಆ ಕೇಸ್ ಸಪ್ರೇಟ್ ತೊಗೋಬೇಕು. ಇಲ್ಲಿ ಹಾಕ್ತಿದ್ಯಾ ನೋಡ್ತಾ ಇದ್ರಲ್ಲ, ಇದು ಕೇಸು, ಆ ಕೇಸ್ ಸಪ್ರೇಟ್ ತೊಗೋಬೇಕು. ವಾಪಸ್ ಇದಕ್ಕೆ ಆಡಿಯೋ ಕನೆಕ್ಟ್ ಮಾಡಬೇಕು ಅಂತಂದರೆ ಇಲ್ಲೊಂದು ಅಡಾಪ್ಟರ್ ಬರುತ್ತೆ, ಆ ಅಡಾಪ್ಟರ್ಗೆ ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ಆಗುತ್ತೆ, ಅದನ್ನು ತೊಗೋಬೇಕು. ಅದು ನನ್ನ ಹತ್ರ ಇದೆ ಆಲ್ರೆಡಿ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಗ್ರೋಪ್ ಈ ಗೋಪ್ರೋಗೆ ಮೈಕ್ ವರ್ಕ್ ಆಗಬೇಕು ಅಂತಂದರೆ ಈ ಅಡಾಪ್ಟರ್ ಸಪ್ರೇಟ್ ತೊಗೋಬೇಕು. ಈ ಅಡಾಪ್ಟರ್ಗೆ ಹೆಚ್ಚು ಕಡಿಮೆ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಇದೊಂದು ಅಡಾಪ್ಟರ್ಗೆ ಇದೆ, ಸರಿನಾ? ಆದರೆ ಈ ಡಿ ಜೆ I ಕ್ಯಾಮ್ರಾದಲ್ಲಿ ಈ ಡಿ ಜೆ I ಕ್ಯಾಮ್ರಾದಲ್ಲಿ ಸಿ ಪಿನ್ನೊಂದು ಇಯರ್ಫೋನ್ ಇದ್ದರೆ ಸಾಕು. ಸ್ಯಾಮ್ಸಂಗ್ದು ಇಯರ್ಫೋನ್ ನಿಮ್ಗೆ ಹಾಕಿರ್ತೀನಿ ನೋಡಿ, ಅದೊಂದು ಇಯರ್ಫೋನ್ ಇದ್ದರೆ ಸಾಕು, ಸೂಪರಾಗಿ ವರ್ಕ್ ಆಗುತ್ತೆ. ನಿಮಗೆ ಆಡಿಯೋ ಹಾಕ್ತೀನಿ ನೋಡಿ.
ವಾಯ್ಸು ಯಾವ ಥರ ಕೇಳ್ತಾ ಇದೆ ಗೊತ್ತಿಲ್ಲ, ಅದಕ್ಕೋಸ್ಕರ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಓಕೆನಾ?
ಮತ್ತು ಇದ್ರದ್ದು ಇಲ್ಲಿ ನೋಡ್ಬೋದು ನೀವು, ಫ್ರಂಟು ಫ್ರಂಟ್ ಕೂಡ ಟಚ್ ಸ್ಕ್ರೀನ್ ಇದೆ ಇದ್ರದ್ದು, ಬ್ಯಾಕು ಕೂಡ ಟಚ್ ಸ್ಕ್ರೀನ್ ಇದೆ. ಸೂಪರಾಗಿದೆ ಕ್ಯಾಮ್ರಾ, ನಂಗೆ ತುಂಬ ಇಷ್ಟ ಆಯಿತು ಇದ್ರದ್ದು. ಇದನ್ನ ಆನ್ ಮಾಡ್ತು ಅಂತ ಇದು ಇಲ್ಲಿ ನೋಡ್ಬೋದು. ಇಲ್ಲಿ ಫ್ರಂಟಲ್ಲೂ ನಾವು ವ್ಲಾಗಿಂಗ್ ಮಾಡೋದಕ್ಕೆಲ್ಲ ಬೆಸ್ಟ್ ಕ್ಯಾಮ್ರಾ ಅಂತ ಹೇಳ್ಬೋದು. ಇದು ಫ್ರಂಟಲ್ಲಿ ಡಿಸ್ಪ್ಲೇ ಇದ್ರೂ ಕೂಡ ಟಚ್ ಡಿಸ್ಪ್ಲೇ ಇಲ್ಲ. ಏನು ಹೆಚ್ಚು ಕಡಿಮೆ ಏನಾದರೂ ಇತ್ತು ಅಂತಂದರೆ ನೋಡ್ಕೋಬೋದು ಅಷ್ಟೇ. ಮತ್ತು ಫ್ರಂಟು ಟಚ್ ಡಿಸ್ಪ್ಲೇ ಇಲ್ಲ, ಇದರಲ್ಲಿ ಟಚ್ ಡಿಸ್ಪ್ಲೇ ಬರುತ್ತೆ. ಏನೇ ಸೆಟ್ಟಿಂಗ್ಸ್ ಇದ್ರೂ ಕೂಡ ಫ್ರಂಟಲ್ಲೇ ನೀವು ಚೆಕ್ ಮಾಡ್ಕೋಬೋದು. ಅದರಿಂದ ಸೂಪರ್ ಕ್ಯಾಮ್ರಾ ಅಂತ ಹೇಳ್ತೀನಿ. ಇದು ಆಕ್ಷನ್ ತ್ರೀ, ಇದು ಫೋರ್ ಫೈವ್ ಬಂದಿದೆ. ಏನು ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಬ್ಯಾಟ್ರಿ ಲೈಫ್ ಜಾಸ್ತಿ ಇರುತ್ತೆ ಮತ್ತು ಸೆನ್ಸರ್ ದೊಡ್ಡದಾಗಿದೆ. ಅಂದರೆ ನೈಟ್ ಟೈಮ್ ವೀಡಿಯೋ ಮಾಡೋದಕ್ಕೆಲ್ಲ ಚೆನ್ನಾಗಿ ಆಗೋ ಥರ ಒಂದು ಸೆನ್ಸರ್ನ ಮಾಡಿದ್ದಾರೆ. ನಾನು ಇದನ್ನು ಮೇನಾಗಿ ತಗೊಂಡಿದ್ದೇನೆ. ಇದ್ರದ್ದು ಸೆಟಪ್ ನೋಡ್ಬಿಟ್ಟು ಇಲ್ಲಿ ನೋಡಿ, ನಿಮ್ಗೆ ಫಿಕ್ಸ್ ಮಾಡ್ತು ಅಂತಂದರೆ ವರ್ಟಿಕಲ್ ಆಗುತ್ತೆ. ನೋಡ್ತಾ ಇದ್ದಾರಲ್ಲ, ಇದು ವರ್ಟಿಕಲ್ ಫಿಕ್ಸು, ಸರಿನಾ? ಇದನ್ನ ರಿಮೂವ್ ಮಾಡಬೇಕು ಅಂತಂದರೆ ಆ ಗೋಪ್ರೋ ಥರ ಎಲ್ಲನೂ ಉಲಾಂಜಿ ಕೇಸ್ನೆಲ್ಲ ಬಿಚ್ಚಿ ರಿಮೂವ್ ಮಾಡಬೇಕಾಗಿಲ್ಲ. ಇಲ್ಲಿ ಕೆಳಗಡೆ ಒಂದು ಬಟನ್ ಇದೆ, ಸೊ ಒಂದು ಪ್ರೆಸ್ಸಿಂಗ್ ಇದೆ, ಇದನ್ನ ಪ್ರೆಸ್ ಮಾಡಿಬಿಟ್ರೆ ಇದನ್ನ ಈ ಥರ ಮಾಡ್ಕೋಬೋದು. ಇದು ಯೂಟ್ಯೂಬ್ ವ್ಲಾಗಿಂಗ್ ಸೆಟಪ್ ಆಯಿತು. ನೆಕ್ಸ್ಟ್ ಇದನ್ನೇ ಕಳೆದ್ಬಿಟ್ಟು ಇದಕ್ಕೆ ಹಾಕ್ತು ಅಂತಂದರೆ ವ್ಲಾಗಿಂಗ್ ಸೆಟಪ್ ಆಯಿತು ಯೂಟ್ಯೂಬ್ಗೆ, ಇಲ್ಲ ಇನ್ಸ್ಟಾಗ್ರಾಮ್ಗೆ, ಇನ್ಸ್ಟಾಗ್ರಾಮ್ ವ್ಲಾಗಿಂಗ್ ಸೆಟಪ್ ಆಯಿತು. ಅದಕ್ಕೋಸ್ಕರ ಈ ಕ್ಯಾಮ್ರಾನ ನಾನು ನನ್ನ ಫ್ರೆಂಡ್ ಹತ್ರ ತರಿಸ್ಕೊಂಡಿದ್ದೀನಿ. ಯೂಸ್ ಮಾಡಿಬಿಟ್ಟು ಚೆನ್ನಾಗಿದೆ ಕ್ಯಾಮ್ರಾ, ಇದನ್ನೇ ತೊಗೋಬೇಕು ಅಂತ ಇದ್ದೀನಿ. ಬಜೆಟ್ ಇಲ್ಲ. ಇನ್ನು ಮುಂದೆ ರೆಗ್ಯುಲರಾಗಿ ವೀಡಿಯೋ ಮಾಡಬೇಕು ಅಂತ ಇದ್ದೀನಿ. ವೀಡಿಯೋ ಮಾಡ್ತಾ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಅಂತ. ನಿಮ್ಮ ಸಪೋರ್ಟ್ ಬೇಕು. ವ್ಲಾಗ್ ಸ್ಟಾರ್ಟ್ ಮಾಡಬೇಕಂತಂದರೆ ನನ್ನ ಮೇನ್ ಇನ್ಸ್ಪಿರೇಷನ್ ಯಾರು ಗೊತ್ತಾ? ಕಿತಾಡಿ ಕಿರಣ್ ಅವರು. ಅವ್ರದ್ದು ಇವಾಗ ಕಾಂಟ್ರವರ್ಸಿ ಎಲ್ಲ ಆಗ್ತಾಯಿದೆ, ವೀಡಿಯೋಗಳನ್ನ ನೋಡಿರ್ಬೇಕು ನೀವು. ನನ್ನ ಮೇನ್ ಇನ್ಸ್ಪಿರೇಷನ್ ಕಿತಾಡಿ ಕಿರಣ್ ಅವರು. ಅವ್ರನ್ನ ವೀಡಿಯೋಗಳನ್ನೇ ನೋಡ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದು. ಇದುವರೆಗೂ ಮೀಟ್ ಆಗಿಲ್ಲ ನಾನು, ಒಂದ್ಸರಿನೂ ಮೀಟ್ ಮಾಡಬೇಕು. ಮತ್ತು ಒಂದು ಎರಡು ವೀಡಿಯೋದಲ್ಲಿ ಒಬ್ಬ ಸ್ ಯಾರೋ ಯಾವ ಟಾಪಲ್ಲಿ ಇವಾಗ ನಡೀತಾ ಇರ್ತಲ್ಲ, ಟಾಪಲ್ಲಿ ಇರ್ತಾರಲ್ಲ, ಅವ್ರನ್ನ ಮೀಟ್ ಮಾಡೋಕೆ ಹೋಗಿ ನಾನು ಇವ್ರನ್ನ ಮೀಟ್ ಮಾಡಿದೆ, ನಾನು ಅವ್ರನ್ನ ಮೀಟ್ ಮಾಡಿದೆ ಅಂತ ಒಂದು ವೀಡಿಯೋದಲ್ಲಿ ಆಗ್ತು ಅಂತಂದರೆ ಅದು ನಂಗೆ ಇಷ್ಟ ಇಲ್ಲ. ಒಂದು ವೀಡಿಯೋ ಹಿಂಗೆ ಬೂಮ್ ಆಗಿಬಿಡುತ್ತೆ, ಒಂದು ಎರಡು ವೀಡಿಯೋ ಅವ್ರ ತಮ್ನೇಲ್ ಹಾಕ್ಬಿಟ್ಟು ಆಗ್ತು ಅಂತಂದರೆ ಬೂಮ್ ಆಗಿಬಿಡುತ್ತೆ. ಅದು ನಂಗೆ ಇಷ್ಟ ಇಲ್ಲ. ನಾನು ಆಲ್ರೆಡಿ ಮೀಟ್ ಮಾಡಿದ್ದೀನಿ ಟಿಪಿಕಲ್ ಕನ್ನಡಿಗ ಅವ್ರನ್ನ, ವಿಕಾಸ್ ಗೌಡ ಅವ್ರನ್ನ, ಮತ್ತು ಒನ್ ಜಾಯಿಂಟ್ ಕನ್ನಡ ಅವ್ರನ್ನ, ಮತ್ತು ಅವ್ರ ಗ್ರೂಪ್ನೆಲ್ಲ ರೆಡ್ ಪ್ಯಾರಾಸೈಟ್ ಇವ್ರನ್ನೆಲ್ಲ ಮೀಟ್ ಮಾಡಿದ್ದೀನಿ. ಅವ್ರನ್ನ ಮೀಟ್ ಮಾಡಿದ್ಮೇಲೆ ನಾನು ಹಾಕ್ಬೋದಾಗಿತ್ತು. ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಸಿಕ್ಕ ಯೂಟ್ಯೂಬರ್ಸ್ ಅಂತ ಒಂದು ತಮ್ನೇಲ್ ಹಾಕ್ಬಿಟ್ಟಿದ್ರೆ ಒಳ್ಳೆ ವ್ಯೂಸ್ ಬಂದಿರೋದು. ನಂಗೆ ಇಷ್ಟ ಇಲ್ಲ ಅದು. ಓಕೆ, ಅವ್ರನ್ನ ಫಾಲೋ ಮಾಡ್ತಾಯಿದ್ದೀನಿ ಅಂತಂದರೆ ನನ್ನ ಕಂಟೆಂಟ್ ಇರಬೇಕು. ಅವ್ರನ್ನ ನಮ್ಮ ಜೊತೆಗೆ ಹಾಕ್ಕೊಂಡು ವೀಡಿಯೋ ಮಾಡೋದು, ನನ್ನ ಫೇಸು ಅಥವಾ ನನ್ನ ಚಾನಲ್ನ ನೋಡಿ ವ್ಯೂಸ್ ಬರ್ತಾಯಿದೆ ಅಂತಂದರೆ ಓಕೆ, ನಾನು ಅವ್ರ ಜೊತೆ ಹೋಗಿ ವೀಡಿಯೋನ ಮಾಡ್ಬೋದು. ಸರ್ ನೋಡಿ ಎನ್ಕರೇಜ್ ಮಾಡ್ತಾರೆ, ಓ ಯೂಟ್ಯೂಬ್ ಇದೆ ಅಂತಂದರೆ ಓಕೆ ಮಾಡ್ತಾಯಿದ್ದೀರಾ ಮಾಡಿ ಅಂತ ಹೇಳ್ತಾರೆ. ಆದರೆ ಅವ್ರನ್ನೇ ಹಾಕ್ಕೊಂಡು ಅವ್ರಿಂದ ವ್ಯೂಸ್ ಬರೋದು ನಂಗೆ ಇಷ್ಟ ಇಲ್ಲ. ನನ್ನ ಚಾನಲು ನನ್ನ ಇದಿರಬೇಕು.
ಇನ್ನು ಮುಂದೆ ವೀಡಿಯೋಗಳನ್ನ ರೆಗ್ಯುಲರಾಗಿ ಬರ್ತಾ ಇರುತ್ತೆ. ರೆಗ್ಯುಲರಾಗಿ ಅಂತ ನೋಡೋದು, ರೆಗ್ಯುಲರಾಗಿ ಬರ್ತಾ ಇರುತ್ತೆ. ವೀಡಿಯೋಗಳನ್ನ ಇಷ್ಟ ಆಯಿತು ಅಂತಂದರೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟೇ ವಿಷಯ. ಅವ್ರು ಇವ್ರನ್ನ ಕರ್ಕೊಬಂದು ಇವ್ರನ್ನ ನೋಡಿದೆ, ಅವ್ರನ್ನ ನೋಡಿದೆ, ಅವ್ರು ಮೀಟ್ ಮಾಡೋಕೆ ಹೋಗಿದೆ, ಇವ್ರನ್ನ ಮೀಟ್ ಮಾಡೋಕೆ ಹೋಗಿದೆ. ನಾನು ತುಂಬ ಮೀಟಪ್ಗಳಾಯ್ತವೆ ಮೈಸೂರಲ್ಲಿ. ನಾನು ಹೋಗ್ತೀನಿ, ಹೋಗಲ್ಲ ಅಂತ ಹೇಳ್ತಿಲ್ಲ, ಆದರೆ ವೀಡಿಯೋ ಮಾಡೋಕ್ಕಲ್ಲ ನಾನು. ಯೂಟ್ಯೂಬರ್ಸ್ ಬರ್ತಾರಲ್ಲ, ಅವ್ರ ಐಡಿಯಾಸ್ ತಿಳ್ಕೊಬೇಕು, ಅವ್ರು ಯಾವ ಥರ ಮಾಡ್ತಾರೆ, ಯಾವ ಥರ ನಡೆಯುತ್ತೆ, ಅದ್ರ ಐಡಿಯಾಸ್ ತಿಳ್ಕೊಬೇಕು. ನಮ್ಮ ಯಾರೇ ಯೂಟ್ಯೂಬರ್ಸ್ ಆಗಿದ್ರು ಅವ್ರ ಐಡಿಯಾ ತಿಳ್ಕೊಬೇಕು. ಐಡಿಯಾ ತಿಳ್ಕೊಂಡು ನಮ್ಮ ವೀಡಿಯೋದಲ್ಲಿ ನಮ್ಮ ತನನ ಇಡಬೇಕಷ್ಟೇ ಅದರಲ್ಲಿ. ಅದು ನನಗೆ ಬೇಕಾಗಿರೋದು, ನನ್ನ ವೀಡಿಯೋದಲ್ಲಿ ನಂದಿರಬೇಕು ಅಂತ. ಇನ್ನು ಮುಂದೆ ರೆಗ್ಯುಲರಾಗಿ ವ್ಲಾಗಿಂಗು, ಮೋಟೋ ವ್ಲಾಗಿಂಗು ಮತ್ತು ಇನ್ನೊಂದು ಸ್ವಲ್ಪ ಕಂಟೆಂಟ್ಗಳನ್ನ ಮಾಡಬೇಕು ಅಂತ ಇದ್ದೀನಿ. ಆ ಕಂಟೆಂಟ್ಗಳು ಮಾತ್ರ ಸೂಪರಾಗಿರುತ್ತೆ, ಅದ್ರ ನಿಮ್ಮ ಸಪೋರ್ಟ್ ಬೇಕಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋಗಳಲ್ಲಿ ಸಿಗೋ ತನಕ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.